ಓಂ ಪಣಾಮಣಿ ಗುಣೋಪೇತಂ ತಪ್ತ ಕಾಂಚನ ಸನ್ನಿಭಂ ಧ್ಯಾಯಾಮಿ ಪನ್ನಗಾದೀಶಂ ಪಾತಾಳಾತಳ ಸ್ಥಿತಂ. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುವಾರದ ಕುಚುಕಡೆಯಿಂದ ಭಾನುವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷ, ದಶಮಿ ತಿಥಿ, ಮೂಲಾ ನಕ್ಷತ್ರ, ವಜ್ರನಾಮ ಯೋಗ, ಭದ್ರಕರಣ ಇದೆ. ಇವತ್ತು ರಾಹುಕಾಲ ಸಾಯಂಕಾಲ ಐದು ಗಂಟೆ ಎರಡು ನಿಮಿಷದಿಂದ ಆರು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಇರುತ್ತೆ. ಬನ್ನಿ, ಇವತ್ತು ಯಾರು ಅವರ ಜನ್ಮ ದಿನಾಂಕ ಕಳಿಸಿದ್ದಾರೆ, ಅವರ ಸಮಸ್ಯೆ ಏನು, ಪರಿಹಾರ ಅಂತ ಕೇಳ್ತಾನ ಜಾತಕ ಭಾಗದಲ್ಲಿ ನೋಡೋಣ. ಇವತ್ತು ರಶ್ಮಿ ಅವರು ದಾವಣಗೆರೆಯಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ ನಮಸ್ಕಾರ, ವಿವಾಹ ಲೇಟ್ ಆಗ್ತಾ ಇದೆ, ಪರಿಹಾರ ತಿಳಿಸಿ ಅಂತ ಕೇಳ್ಕೊಂಡಿದ್ದಾರೆ. ನಮಸ್ಕಾರ ರಶ್ಮಿ ಅವರೇ, ನೀವು ಹುಟ್ಟಿದ ದಿನಾಂಕ ಬಂದು ಒಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತಾರು, ಬೆಳಿಗ್ಗೆ ಐದು ಗಂಟೆ ಏಳು ನಿಮಿಷದಲ್ಲಿ ಶಿವಮೊಗ್ಗದಲ್ಲಿ ಜನನ. ನೀವು ಹುಟ್ಟಿದ ನಕ್ಷತ್ರ ಬಂದು ವಿಶಾಖ ನಕ್ಷತ್ರ, ನಾಲ್ಕನೇ ಪಾದ, ವೃಶ್ಚಿಕ ರಾಶಿ, ವೃಶ್ಚಿಕ ಲಗ್ನ ಬರುತ್ತೆ. ವಿವಾಹ ವಿಚಾರ ನೋಡೋದಾದ್ರೆ ಲಗ್ನ ಸ್ಥಾನದಲ್ಲಿ ರವಿಗ್ರಹ ಮತ್ತೆ ನೀಚ ಚಂದ್ರಗ್ರಹ ಸ್ಥಿತರಾಗಿದ್ದಾರೆ. ಸಪ್ತಮಾಧಿಪತಿ ಶುಕ್ರಗ್ರಹ ಬಂದು ವ್ಯಯಸ್ಥಾನದಲ್ಲಿ ಸ್ಥಿತರಾಗಿದ್ದಾರೆ. ನಿಮ್ಗೆ ಪಂಚಮ ಸ್ಥಾನದಲ್ಲಿ ಶನಿ ಕೇತು ಇರೋದ್ರಿಂದ, ಅಷ್ಟಮಾಧಿಪತಿ ದಶೆ ವ್ಯಯಾಧಿಪತಿ ಭುಕ್ತಿ ನೀಡುತ್ತಿರೋದ್ರಿಂದ ನಿಮ್ಗೆ ವಿವಾಹದಲ್ಲಿ ಅಂತ ಶುಭ ಸಮಯ ಅಲ್ಲ. ನಿಮಗೆ ಏಪ್ರಿಲ್ ಮೇ ನಂತರ ವಿವಾಹ ಯೋಗ ಇದೆ. ಅದಕ್ಕಿಂತ ಮುಂಚೆ ನೀವೊಂದು ಅಪೂರ್ಣ ಕಾಳಸರ್ಪ ದೋಷವನ್ನ ನಿವಾರಣೆ ಮಾಡಿಕೊಂಡು ಪಂಚಮರಿಷ್ಟ ಶಾಂತಿಯನ್ನ ಮಾಡಿಸಿದ್ರೆ ವಿವಾಹದಲ್ಲಿ ಸಂತಾನದಲ್ಲಿ ಶುಭವಾಗುತ್ತಮ್ಮ. ಒಳ್ಳೇದಾಗ್ಲಿ. ನಮಸ್ಕಾರ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಚತುರ್ಥಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮೇಷರಾಶಿಯವರಿಗೆ ಅತ್ಯಂತ ಶುಭ ದಿನ. ಹಣಕಾಸಿನ ಸಮಸ್ಯೆ ಪರಿಹಾರ ಆಗ್ತಕ್ಕಂಥದ್ದು, ಭೂಮಿ, ಮನೆ, ವಾಹನ ಯೋಗ ಬರತಕ್ಕಂಥ ಶುಭ ದಿನ ಆಗಿದೆ. ತಂದೆ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ, ತಾಯಿಯ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಇವತ್ತು ಕೆಲಸ ಕಾರ್ಯದಲ್ಲಿ ಶುಭವಾಗ್ತಕ್ಕಂಥ ಶುಭ ದಿನ ಆಗಿದೆ. ಹೆಣ್ಮಕ್ಳಿಗೆ ಇವತ್ತು ಕೆಲಸ ಜಾಗದಲ್ಲಿ ಪ್ರಶಂಸೆ ಸಿಗುತ್ತೆ. ಇವತ್ತು ರೈತರು ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಐದು. ವೃಷಭ ರಾಶಿ. ವೃಷಭ ರಾಶಿಗೆ ತೃತೀಯಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಅಣ್ಣ ತಮ್ಮಂದ್ರಿಂದ ಆಸ್ತಿ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥದ್ದು, ಕೆಲಸ ಜಾಗದಲ್ಲಿ ಹಿತಶತ್ರುಗಳಿಂದ ತೊಂದರೆ ಆಗ್ತಕ್ಕಂಥದ್ದು ಆಗುತ್ತೆ. ಬರ್ಬೇಕಾದಂತ ಹಣ ಬರುವುದಿಲ್ಲ. ಸರ್ಕಾರಿ ಕೆಲಸದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು, ಪೆಟ್ಟಾಗುವ ಭಯ ಇವತ್ತು ನಿಮ್ಮನ್ನ ಕಾಡುತ್ತೆ. ಇವತ್ತು ಕೆಲಸ ಜಾಗದಲ್ಲಿ ನಿಮಗೆ ಕಾಣದೇ ರೀತಿ ನಿಮ್ಮ ಮೇಲೆ ಅಪವಾದ ಬರ್ಬೋದು, ಎಚ್ಚರಿಕೆಯನ್ನ ವಹಿಸಿ. ಕುಟುಂಬದಲ್ಲಿ ಇವತ್ತು ಹಣಕಾಸಿನ ವಿಷಯಕ್ಕೆ ತೊಂದರೆ ಆಗ್ತಕ್ಕಂಥದ್ದು, ಸಾಲಗಾರರ ಜೊತೆ ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ನಾಲ್ಕು.
ಮಿಥುನ ರಾಶಿ. ಮಿಥುನ ರಾಶಿಗೆ ದ್ವಿತೀಯಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ವಿವಾಹ ವಿಚಾರದಲ್ಲಿ ಶುಭವಾಗುತ್ತೆ. ಸಂಗಾತಿ ಜೊತೆ ಇವತ್ತು ವಾದವಿವಾದವನ್ನ ಮಾಡಬಾರ್ದು. ಸ್ನೇಹಿತರಿಂದ ಹಣದ ವಿಷಯಕ್ಕೆ ಮೋಸ ಆಗ್ತಕ್ಕಂಥದ್ದಾಗುತ್ತೆ. ಹೊಸ ವ್ಯಾಪಾರ ಪ್ರಾರಂಭ ಮಾಡಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಶತ್ರುಗಳು ಮಿತ್ರರಾಗ್ತಾರೆ. ಬಟ್ಟೆ ಆಭರಣ ಖರೀದಿ ವಿಚಾರಕ್ಕೆ ಲಾಭ ಆಗುತ್ತೆ. ಹೊಸ ವಾಹನ ಖರೀದಿ ವಿಚಾರ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ನಾಲ್ಕು, ಅಶುಭ ಸಂಖ್ಯೆ ಬಂದು ಎಂಟು. ಕಟಕ ರಾಶಿ. ಕಟಕ ರಾಶಿಗೆ ಲಗ್ನಾಧಿಪತಿ ಬಂದು ಷಷ್ಠಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಬೇರೆಯವರ ವಾಹನ, ಬೇರೆಯವರ ಹಣವನ್ನ ಉಪಯೋಗಿಸಿ ತೊಂದರೆಗೆ ಸಿಕ್ಕಾಕೊಂತೀರ, ಎಚ್ಚರಿಕೆಯನ್ನ ವಹಿಸ್ಬೇಕು. ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಬರಬೇಕಾದಂತ ಹಣ ಬರೋದಿಲ್ಲ. ಕೆಲಸ ಜಾಗದಲ್ಲಿ ನಿಮ್ದೆಲ್ಲ ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸ್ತೀರಾ. ಹಣದ ವಿಷಯಕ್ಕೆ ಮನೆಯಲ್ಲಿ ಅಶಾಂತಿ ಆಗ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಇವತ್ತು ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದು ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗುತ್ತೆ. ಇವತ್ತು ರೈತರಿಗೆ ನೀರಿನ ಸಮಸ್ಯೆ ಆಗ್ತಕ್ಕಂಥ ಭಯ ಕಾಡುತ್ತೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ನಾಲ್ಕು. ಸಿಂಹರಾಶಿ. ಸಿಂಹರಾಶಿಗೆ ವ್ಯಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮಕ್ಕಳ ವಿಚಾರಕ್ಕೆ ಅಧಿಕ ಖರ್ಚಾಗುತ್ತೆ. ಇವತ್ತು ಗರ್ಭಿಣಿಯರು ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗ್ತಕ್ಕಂಥದ್ದು, ಬರಬೇಕಾದ ಹಣ ನಿಮ್ಮ ಕೈ ಸೇರ್ತಕ್ಕಂಥದ್ದು ಆಗುತ್ತೆ. ಆಸ್ಪತ್ರೆ ವಿಚಾರಕ್ಕೆ ಅಧಿಕ ಖರ್ಚಾಗುತ್ತೆ. ದೂರ ಪ್ರಯಾಣ ಯೋಗ ಇದೆ. ವಿದೇಶಿ ಪ್ರವಾಸ ಯೋಗದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಹೆಣ್ಮಕ್ಳಿಗೆ ಇವತ್ತು ಕೆಲಸ ಜಾಗದಲ್ಲಿ ಭಯ ಕಾಡುತ್ತೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಎಂಟು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಲಾಭಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮನೆ ವಿಷಯದಲ್ಲಿ, ಆಸ್ತಿ ವಿಷಯದಲ್ಲಿ ಶುಭವಾಗುತ್ತೆ. ಆಸ್ತಿ ನಿಮ್ಮ ಕೈ ಸೇರ್ತಕ್ಕಂಥ ಶುಭ ದಿನ ಆಗಿದೆ. ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ವಾಹನ ಖರೀದಿ ವಿಚಾರಕ್ಕೆ ಸಾಲ ಆಗ್ತಕ್ಕಂಥದ್ದು, ಸಂಬಂಧಿಕರಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದು ಆಗುತ್ತೆ. ಕೆಲಸ ಜಾಗದಲ್ಲಿ ಇವತ್ತು ನಿಮ್ಗೆ ಎಲ್ಲ ರೀತಿ ಅನುಕೂಲ ಆಗುತ್ತೆ. ಅಪಘಾತ ಭಯದಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಕೃಷಿ ಜಮೀನ್ ಮಾರಾಟದಿಂದ ಲಾಭ ಆಗುತ್ತೆ. ಸ್ನೇಹಿತರಿಂದ ಇವತ್ತು ಎಲ್ಲ ರೀತಿ ಸಹಕಾರ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಆಭರಣ ಬಟ್ಟೆ ಖರೀದಿ ವಿಚಾರಕ್ಕೆ ಮನೆಯಲ್ಲಿ ಮನಸ್ತಾಪ ಆಗುತ್ತೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಮೂರು. ತುಲಾರಾಶಿ. ತುಲಾರಾಶಿಗೆ ದಶಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಬಂಧುಗಳನ್ನ, ಇಷ್ಟ ಮಿತ್ರರನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಕೆಲಸ ಜಾಗದಲ್ಲಿ ಕೋಪವನ್ನ ಕಂಟ್ರೋಲ್ ಮಾಡಬೇಕು. ಇವತ್ತು ಯಾರಿಗೆಲ್ಲ ಕೆಲಸ ಇಲ್ಲ ಅಂತ ಹುಡುಕ್ತಿರೋರಿಗೆ ಕೆಲಸ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ವಾಹನ ಖರೀದಿ ವಿಚಾರದಲ್ಲಿ ಮೋಸ ಆಗುತ್ತೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ಇವತ್ತು ದಂಪತಿಗಳಲ್ಲಿ ಹಣದ ವಿಷಯಕ್ಕೆ ಮನಸ್ತಾಪ ಆಗ್ತಕ್ಕಂಥದ್ದು, ಮಕ್ಕಳಿಗೆ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಚೀಟು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ನಾಲ್ಕು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಭಾಗ್ಯಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಯಾರೆಲ್ಲ ಸ್ವಂತ ವ್ಯವಹಾರ ಮಾಡ್ತೀರಾ ಅಂತವ್ರಿಗೆ ಇವತ್ತು ಲಾಭದ ದಿನ ಆಗಿದೆ. ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥ ಇವತ್ತು ಹೆಚ್ಚು ಹೆಚ್ಚು ಬಾಡಿಗೆ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಮನೆಯಲ್ಲಿ ಇವತ್ತು ವಾದವಿವಾದವನ್ನ ಮಾಡಬಾರ್ದು. ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಮದುವೆ ವಿಷಯಕ್ಕೆ ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಆಸ್ತಿ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ನಷ್ಟ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗುತ್ತೆ. ವಾಹನ ಖರೀದಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎಂಟು. ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಅಷ್ಟಮಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಕೂತಿರೋದ್ರಿಂದ ಇವತ್ತು ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥದ್ದು, ಕೆಲಸವನ್ನ ಕಳೆದುಕೊಳ್ಳುವ ಭಯ ನಿಮ್ಮನ್ನ ಕಾಡುತ್ತೆ. ಸಾಲಗಾರರ ಕಾಟದಿಂದ ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥದ್ದು, ಹಣದ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥದ್ದಾಗುತ್ತೆ. ವಾಹನ ರಿಪೇರಿಗಾಗಿ ಅಧಿಕ ಖರ್ಚಾಗುತ್ತೆ. ದೂರ ಪ್ರಯಾಣ ಯೋಗ ಇದೆ. ಸಂಘದ ಜೊತೆ ಇವತ್ತು ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ಇವತ್ತು ಆಸ್ತಿ ವಿಚಾರದಲ್ಲಿ ವಾದವಿವಾದವನ್ನ ಮಾಡಬಾರದು. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ನಾಲ್ಕು. ಮಕರ ರಾಶಿ. ಮಕರ ರಾಶಿಗೆ ಸಪ್ತಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಸಂಗಾತಿ ಜೊತೆ ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಪ್ರವಾಸಕ್ಕೋಸ್ಕರ ಅಧಿಕ ಖರ್ಚಾಗುತ್ತೆ. ಬೇಡದ ಖರ್ಚನ್ನು ಇವತ್ತು ಮಾಡಬಾರ್ದು. ಸ್ನೇಹಿತರಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದು. ವಿವಾಹ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಆಸ್ತಿ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು. ಮಲತಾಯಿ ಮಕ್ಕಳ ಜೊತೆ ಜಗಳ ಆಗ್ತಕ್ಕಂಥದ್ದಾಗುತ್ತೆ. ಆಸ್ಪತ್ರೆ ವಿಚಾರಕ್ಕೆ ಅಧಿಕ ಖರ್ಚಾಗುತ್ತೆ. ಇವತ್ತು ಸ್ನೇಹಿತರಿಂದ ಹಣದ ವಿಚಾರದಲ್ಲಿ ಜಗಳ ಮನಸ್ತಾಪ ಆಗ್ತಕ್ಕಂಥದ್ದಾಗುತ್ತೆ. ಕೆಲಸ ಜಾಗದಲ್ಲಿ ಇವತ್ತು ಬೇಡದ ವಿಚಾರಗಳನ್ನ ಮಾತಾಡಬಾರ್ದು. ಶುಭ ಸಂಖ್ಯೆ ಬಂದು ನಾಲ್ಕು, ಅಶುಭ ಸಂಖ್ಯೆ ಬಂದು ಎಂಟು. ಕುಂಭರಾಶಿ. ಕುಂಭರಾಶಿಗೆ ಷಷ್ಠಮಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕುಂಭರಾಶಿಯವರಿಗೆ ಶುಭ ದಿನ. ನೀವೇನಾದ್ರೂ ಸಾಲ ಕೇಳಿದ್ರೆ ಸಾಲ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಕೆಲಸ ಕಾರ್ಯಗಳು ಆಗ್ತಕ್ಕಂಥದ್ದು, ನಿಮಗೆ ಶತ್ರುಗಳು ಮಿತ್ರ ಆಗ್ತಕ್ಕಂಥ ಶುಭ ದಿನ ಆಗಿದೆ. ದೂರ ಪ್ರವಾಸ ಯೋಗ ಇದೆ. ವಾಹನ ಮಾರಾಟದಿಂದ ಲಾಭ ಆಗುತ್ತೆ. ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂಥದ್ದು. ಸಾಕು ಪ್ರಾಣಿಗಳನ್ನ ತರಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಸ್ಟೂಡೆಂಟ್ಸ್ಗಳಿಗೆ ಮರೆವಿನ ಕಾಲಿಂದ ತೊಂದರೆ ಆಗುತ್ತೆ, ಎಚ್ಚರಿಕೆಯನ್ನ ವಹಿಸಬೇಕು. ಶುಭ ಸಂಖ್ಯೆ ಬಂದು ನಾಲ್ಕು, ಅಶುಭ ಸಂಖ್ಯೆ ಬಂದು ಒಂಬತ್ತು. ಮೀನರಾಶಿ. ಮೀನರಾಶಿಗೆ ಪಂಚಮಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಯಾರೆಲ್ಲ ಕೆಲಸ ಇಲ್ಲ ಅಂತ ಕೆಲಸ ಹುಡುಕ್ತಿದ್ದೀರಾ ಅಂತವ್ರಿಗೆ ಕೆಲಸ ಸಿಗ್ತಕ್ಕಂತ ಶುಭ ದಿನ ಆಗಿದೆ. ಮಕ್ಕಳಿಗೋಸ್ಕರ ಅಧಿಕ ಖರ್ಚಾಗುತ್ತೆ. ಉನ್ನತ ಅಧಿಕಾರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಶುಭ ದಿನ ಆಗಿದೆ. ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಅಂದುಕೊಂಡಂತಹ ಲಾಭ ಸಿಗೋದಿಲ್ಲ. ಹೆಣ್ಮಕ್ಳಿಗೆ ಇವತ್ತು ಬಟ್ಟೆ ಆಭರಣ ಖರೀದಿ ವಿಚಾರದಲ್ಲಿ ಶುಭವಾಗುತ್ತೆ. ವಾಹನ ಮಾರಾಟದಿಂದ ಲಾಭ ಆಗುತ್ತೆ. ಸಾಕು ಪ್ರಾಣಿ ತರಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಆಸ್ತಿ ಮನೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಬರ್ಬೇಕಾದಂತ ಹಣ ನಿಮ್ಮ ಕೈ ಸೇರ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಐದು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.